ಭೂಮಿವರೆಗೂ ಬಗ್ತೀವಣ್ಣ, ಭೂಮಿಯಿಂದ ಬಗ್ಗುವಂತ ನನಗೆ ಹೆಂಡತಿ ಮಕ್ಕಳವರು. ನೀನೊಬ್ಬನೇ ಬದುಕಬೇಕಾಗಿರೋದು. ನಿಂದೊಬ್ಬಂದ ಇದು ಪ್ರಪಂಚ, ನಿಂದೊಬ್ಬಂದ ಬಿಜೆಪಿ. ಹಸುವೆಗೊಂದು ಹದ್ದು ಪದ್ದು ಇಲ್ವಾ? ಒಂದು ಹೊಟ್ಟೆಯವ್ರಿಗೊಂದು ಹದ್ದು ಪದ್ದು ಇಲ್ವಾ? ನಿನ್ಗೊಬ್ಬನಿಗೆ ನನ್ನ ಕುಟುಂಬ ಇರೋದು, ಬೇರೆ ಯಾರಿಗೂ ಕುಟುಂಬ ಇಲ್ಲ. ಯಾವನ ಒಂದು ಸ್ವಲ್ಪ ಬೆಳೆದ್ರೆ ಸಾಕು, ಅವನ ಮೇಲೆ ಒಂದು ಅಟ್ರಾಸಿಟಿ ಕೇಸ್ ಹಾಕು, ಅವನ ಜಮೀನ್ ಮೇಲೆ ಇದು ಮಾಡು. ಎಷ್ಟು ದಿವಸ ಅಂತ ಈ ಪಾಪದವರೇ ಹೊತ್ಕೊಂತೀಯ ಸುಧಾಕರ? ಮನುಷ್ಯನಾಗ್ ಬದುಕಪ್ಪ, ನಾಲ್ಕು ದಿವಸದ ಜೀವನ. ನಿನ್ಗೆ ಏನ್ ಬೇಕೋ ಅದು ಮಾಡ್ಕೋ. ಬೇರೆಯವ್ರಿಗೆ ಯಾಕ್ರಿ ತೊಂದರೆ ಕೊಡ್ತೀರಾ? ಪ್ರಕೃತಿ ವಿರುದ್ಧವಾಗಿ ಹೋಗ್ಬೇಡಪ್ಪ. ಎಲ್ಲದಕ್ಕೂ ಒಂದು ಹದ್ದು ಪದ್ದು ಇದೆ ರೀ. ನಾನು ಡೆಫಿನೆಟ್ ಆಗಿ ಬೇರೆ ಬೇರೆ ವಿಚಾರಗಳಲ್ಲಿ ಏನೇನಿದೆ ನನ್ನ ಹತ್ರ ದಾಖಲೆಗಳಿರೋದನ್ನ ಅವ್ರಿಗೆ ಓಪನ್ ಆಗಿ ಹೇಳಿದ್ದೀನಿ. ಸುಧಾಕರ್ಗೆ ಹೇಳಿದ್ದೀನಿ, ಸುಧಾಕರ್ಗೆ ಎಚ್ಚರಿಕೆ ಕೊಟ್ಟಿದ್ದೀನಿ. ಇವತ್ತಲ್ಲ, ಮೂರ್ನಾಲ್ಕು ವರ್ಷದಿಂದ ಸಹ ಈ ಎಚ್ಚರಿಕೆಯನ್ನು ಕೊಟ್ಟಿದ್ದೀನಿ, ಎದುರುಗಡೆ ಕೊಟ್ಟಿದ್ದೀನಿ. ಮೆಸೇಜಸ್ ಮಾಡಿರೋದು ನನ್ನ ಹತ್ರ ಇದೆ. ಯಾರಿಗೆ ಬೇಕಾದರೂ ನಾನು ಯಾವ ಟೈಮಲ್ಲಿ ಬೇಕಾದರೂ ಕರೆಕ್ಟಾಗಿ ದಾಖಲೆಗಳನ್ನ ಕೊಡೋಕೆ ನಾನು ರೆಡಿ ಇದ್ದೀನಿ. ನೀನು ಮಾಡಿರೋ ಅನಾಚಾರ, ಕೋವಿಡ್ ಟೈಮ್ನಲ್ಲಿ ಜನ ಸತ್ತೋಗ್ತಾ ಇರೋಂಥ ಟೈಮಲ್ಲಿ ನೀನು ಹೊಡೆದಿರೋ ಭ್ರಷ್ಟಾಚಾರ, ನೀನು ಮಾಡಿರೋ ಅಂತಹ ನೂರಾರು ಕೋಟಿಗಳ ಟ್ರಾನ್ಸಾಕ್ಷನ್, ವೈಟಲ್ ಟ್ರಾನ್ಸಾಕ್ಷನ್ ಮಾಡಿದ್ಯಾ, ಬ್ಯಾಂಕಲ್ಲಿ ಟ್ರಾನ್ಸಾಕ್ಷನ್ ಮಾಡಿದ್ಯಾ ನೀನು. ನಿನಗೆ ಹೇಳಿದ್ದೀನಿ ಇದನ್ನ, ಮೈಕ್ರೋ ಫೈನಾನ್ಸ್, ಚೆನ್ನೈನ ಮೈಕ್ರೋ ಫೈನಾನ್ಸ್ಗೆ ನೀನು ಕೊಟ್ಟಿದ್ಯಾ. ನೀನು ಇಲ್ಲ ಅಂತೇಳು, ನೀನು ಬಿಡು, ನಿನ್ನ ನೀನು ಇಲ್ಲ ಅಂತ ಹೇಳಿದ್ರು ಅಷ್ಟೇ, ಇದೆ ಅಂತ ಹೇಳಿದ್ರು ಅಷ್ಟೇ, ನಿನ್ನ ವಿರುದ್ಧ ಸ್ಟಾರ್ಟ್ ಆಯ್ತು, ನಿನ್ನ ಗ್ರಾಚಾರ ಮುಗೀತು. ಸಂಸದರಾದ ಸುಧಾಕರ್ ಅವರು ನನ್ನ ವಿರುದ್ಧ ಬೇರೆ ಬೇರೆ ಪರ್ಸ್ನಲ್ ಆಗಿ ಏನೇನು ಟಾರ್ಗೆಟ್ ಮಾಡ್ತಿದ್ರು ಸುಮಾರು ಒಂದು ಹತ್ತು ಹನ್ನೆರಡು ವರ್ಷಗಳಿಂದ ನಾನು ಜೀರ್ಣ ಮಾಡಿಕೊಂಡೇ ಬಂದೆ. ಇವತ್ತು ಇದಕ್ಕೊಂದು ಫುಲ್ ಸ್ಟಾಪ್ ಇಡಬೇಕು ಅಂತ, ಮತ್ತೆ ಇವತ್ತಿಂದ ನನ್ನ ಕಾರ್ಯಾಚರಣೆ ಬೇರೆ ಮಾಡ್ಕೊಬೇಕು ಅಂತ ಮನಸ್ಸಲ್ಲಿ ನಿರ್ಧಾರ ಮಾಡಿದ್ದೀನಿ. ಅದರಂತೆ ನಡೀತೀನಿ. ಏನು ನನಗೆ ಇದುವರೆಗೂ ತೊಂದರೆ ಕೊಟ್ಕೊಂಡು ಬಂದರು. ಎರಡು ಸಾವಿರದ ಏಳರಲ್ಲಿ ನಾನು ಮತ್ತು ಸುಧಾಕರ್ ಅವರು ಕಾಂಗ್ರೆಸ್ ಪಕ್ಷದಲ್ಲಿದ್ವಿ. ಇದೇ ಸುಧಾಕರ್ ಅವರು ಎರಡು ಸಾವಿರದ ಏಳು ಎಂಟರಲ್ಲಿ ಸುಧಾಕರ್ ಅವರು ಕೆ ಪಿ ಸಿ ಸಿ ಪ್ರೆಸಿಡೆಂಟ್ಗೆ ಸೆಕ್ರೆಟರಿ ಆಗಿದ್ದರು. ಅವರು ನಾನು ಮತ್ತೆ ಅವರು ಅವ್ರ ಮನೆಯವ್ರಿಗೋಸ್ಕರ, ನಾವು ನಮ್ಮ ತಾಯಿಯವ್ರಿಗೋಸ್ಕರ ಪಕ್ಷದ ಟಿಕೆಟ್ಗೋಸ್ಕರ ಪ್ರಯತ್ನ ಪಟ್ಟಿದ್ದು ನಿಜ. ಆವತ್ತು ನಾನು ಪ್ರಯತ್ನ ಪಟ್ಟು ನಾನು ಟಿಕೆಟ್ ತಗೊಂಬಂದೆ ನನ್ನ ತಾಯಿಯವ್ರಿಗೆ ಝೆಡ್ ಪಿ ಕ್ಷೇತ್ರಕ್ಕೆ. ಆದರೆ ಈ ಮನುಷ್ಯ, ನಮ್ಮ ತಾಯಿ ಇವತ್ತು ಮಗ ಅಂತ ಹೇಳ್ತಾರೆ ಅವ್ರನ್ನ. ಆದರೆ ಈ ಮನುಷ್ಯ ತನ್ನ ತಾಯಿಯನ್ನೇ ಸೋಲಿಸ್ಬೇಕು ಅಂತೇಳಿ ನನ್ನ ತಾಯಿಯನ್ನ ಆವತ್ತು ರೆಬೆಲ್ ಹಾಕಿ, ಏನಕ್ಕೆ ಆವತ್ತಿಂದನೇ ನಮಗೆ ಈ ರೀತಿಯ ಜಿದ್ದು ನಮ್ಮ ಮೇಲೆ ಹೊಟ್ಟೆ ಉರಿ, ಆವತ್ತು ನಮ್ಮನ್ನು ಸೋಲಿಸುವಂಥ ಕೆಲಸ ಆಯಿತು. ಆದರೂ ನಾವು ನಿಮ್ಮನ್ನು ಬಿಟ್ವಾ?
ಎರಡು ಸಾವಿರದ ಹದಿಮೂರರಲ್ಲಿ ಎಲೆಕ್ಷನಲ್ಲಿ ನೀವು ಯಾವ ದೇವ್ರ ಮುಂದೆ ಬೇಕಾದ್ರೂ ಬಂದು ಪ್ರಮಾಣ ಮಾಡಿ, ನಾನು ಅಕಸ್ಮಾತ್ ಕೆಲಸ ಮಾಡದೇ ಇರ್ಬೋದು ನೀವು ಕಾಂಗ್ರೆಸ್ಸಲ್ಲಿದ್ದಾಗ, ಆದರೆ ನಿಮಗೆ ತೊಂದರೆ ಕೊಡೋವಂತಹ ಕಚಡ ಕೆಲಸ ನಾನು ಮಾಡಿಲ್ಲ. ಎರಡು ಸಾವಿರದ ಹದಿನೆಂಟರಲ್ಲಿ ನೀವು ಬೇರೆ ಪಕ್ಷದಲ್ಲಿದ್ರಿ, ನಾನು ಬಿ ಜೆ ಪಿ ಪಕ್ಷದಲ್ಲಿದ್ದೆ. ನನ್ನ ಡಾಕ್ಟರ್ ಮಂಜುನಾಥ್ ಅವರಿಗೆ ನನ್ನ ಕೈಯಲ್ಲಾಗಿದ್ದು ನಾನು ಕೆಲಸ ಮಾಡಿದ್ವಿ, ಸೋತ್ವೋ ಬಿಟ್ವೋ ನನ್ನ ಪಕ್ಷಕ್ಕೆ ನಾನು ಕರೆಕ್ಟಾಗಿ ಕೆಲಸ ಮಾಡಿದೆ. ಎರಡು ಸಾವಿರದ ಹತ್ತೊಂಬತ್ತಕ್ಕೆ ತಾವು ಬಂದ್ರಿ, ನನ್ನ ಪಕ್ಷಕ್ಕೆ ಬಂದ್ರಿ. ನೀವು ನನಗೆ ಕಳಿಸಿರೋ ಮೆಸೇಜಸ್ಸು, ನಾನು ನೀನು ಮಾಡಿ ನಾನು ನೀವು ಮಾಡಿರುವಂತಹ ಕೆಲಸ, ನನ್ನ ತನು ಮನ ಧನಗಳನ್ನೆಲ್ಲ ಅರ್ಪಿಸ್ಕೊಂಡಿದ್ದೀನಿ. ನನ್ನ ನಮ್ಮ ಹೋಬಳಿಗೆ ಇನ್ಚಾರ್ಜ್ ಮಾಡಾಕಿದ್ರು ನಮಗೆ. ನನ್ನ ಜೊತೆ ಬೆಳ್ಳಿ ಪ್ರಕಾಶ್ ಅವರು ಕೆಲಸ ಮಾಡಿದ್ರು, ನನ್ನ ಅಣ್ಣ ಸಿ ಟಿ ರವಿ ಅವರು ನಮ್ಮ ಕ್ಷೇತ್ರದ ಆ, ಉಸ್ತುವಾರಿಗಳಾಗಿದ್ದರು. ಅವ್ರನ್ನ ಕೇಳಿ ನೋಡಿ, ತನು ಮನ ಧನಗಳನ್ನು ನನ್ನ ಸಮಯನ ಕೊಟ್ಟು ಅಷ್ಟೊಂದು ಕೆಲಸ ಮಾಡಿ ಇಡೀ ಹೋಬಳಿಯಲ್ಲಿ ಯಾವತ್ತೂ ಯಾರಿಗೂ ಬರ್ದಿರೋ ಅಷ್ಟು ಲೀಡ್ ಕೊಡೋದಕ್ಕೆ ನನ್ನದು ಒಂದು ಪಾಲಿದೆ ರೀ. ನಾನು ಯಾವತ್ತು ಕೆಟ್ಟ ಕೆಟ್ಟ ಕೆಲಸ ಮಾಡಿದ್ದೀನಿ? ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ನೀವು ನಾ ನನಗೆ ಕೊಡಬಾರ್ದು ಕೆಲಸ ಕೊಟ್ಟು ಕೊಡಬಾರ್ದು ಕೆಲಸ ಕೊಟ್ಟು ಮಾಡಿದಾಗ ನಾನು ಯಾವ ದೇವ್ರ ಮುಂದೆ ಬೇಕಾದರೂ ಬಂದು ಪ್ರಮಾಣ ಮಾಡ್ತೀನಿ, ನನ್ನ ಪಕ್ಷದ ವಿರುದ್ಧ ನಾನು ಆವತ್ತೂ ಸಹ ಕೆಲಸ ಮಾಡಿಲ್ಲ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೀವು ಎಲೆಕ್ಷನ್, ನೀವು ಎಂ ಪಿ ಟಿಕೆಟ್ ಕೇಳಿದಾಗ, ಹೌದು ಆಂತರಿಕ ಪ್ರಜಾಪ್ರಭುತ್ವ ಇತ್ತು, ನಾವು ವಿಶ್ವನಾಥ್ ಅಣ್ಣ ಮಗನ್ ಅಲೋಕ್ ವಿಶ್ವನಾಥ್ ಅವ್ರಿಗೆ ಟಿಕೆಟ್ ಕೇಳಿದ್ ನಿಜ, ಅವ್ರ ಜೊತೆ ನಾನು ಪ್ರಯತ್ನ ಪಟ್ಟಿದ್ದು ನಿಜ, ಅದನ್ನು ತಪ್ಪು ಅಂತ ನೀವು ಹೆಂಗೆ ಹೇಳಕ್ಕಾಗುತ್ತೆ? ಆಂತರಿಕ ಪ್ರಜಾಪ್ರಭುತ್ವ. ಆದರೆ ಟಿಕೆಟ್ ಯಾವಾಗ ಅವ್ರಿಗೆ ಸಿಕ್ಕಿಲ್ಲ, ನಿಮ್ಗೆ ಸಿಕ್ತು, ನಿಮ್ಗೆ ಕೆಲಸ ಮಾಡಿದಿನ ಹೇಳುವೋ ನಿಮ್ಮ ಆತ್ಮಸಾಕ್ಷಿಯಾಗೆ ನಿಮ್ಮ ಮನೆ ಮೇಲೆ ದೇವ್ರ ಮೇಲೆ ಆಣೆ ಮಾಡಿಕೊಂಡು ನೀವು ಹೇಳಿ ನಿಮಗೆ ಕೆಲಸ ಮಾಡಿದಿನೋ ಇಲ್ವೋ ಅಂತ.